Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ರಾತ್ರಿ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕೆ ರೀಸನ್ ಏನು ಅಂತ ಅಂದರೆ, ಇದು ನೋಡಿ ಏನು ಅಂತ ಹೇಳಿ, jack fruit. Jack fruit season ಅಲ್ಲ, ಬಟ್ ಸ್ಟಿಲ್ ಇಲ್ಲಿ ಜಾಕ್ ಫ್ರೂಟ್ ಸಿಗುತ್ತೆ ಈ ಟೈಮಲ್ಲಿ ಕೂಡ. ಇಲ್ಲಿ ಮ್ಯಾಂಗ್ಳೂರ್ ಸ್ಟೋರ್ ಇದೆ. ಹಾಂ, ಇಲ್ಲಿ ಮ್ಯಾಂಗ್ಳೂರ್ ಸ್ಟೋರ್ ಇದೆ ಅಲ್ಲ, ಅವರು ತಂದಿಡ್ತಾರೆ, ಎಲ್ಲಿಂದ ತರ್ತಾರೆ ಏನು ಅಂತ ಗೊತ್ತಿಲ್ಲ. ಬಟ್ ಈ ಸೀಸನಲ್ಲಿ ಕೂಡ ಲಾಸ್ಟ್ ಮಂತಿಂದ ಸ್ಟಾರ್ಟ್ ಆಗಿದೆ ಜಾಕ್ ಫ್ರೂಟ್ ಅವ್ರ ಹತ್ರ. ನಾವು ಲಾಸ್ಟ್ ಮಂತ್ ಕೂಡ ತಗೊಂಡು ಬಂದಿದ್ವಿ, ಬಟ್ ನನಗೆ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನೆನಪು ಹೋಗಿತ್ತು. ಈ ಸಲ ಕೂಡ ತಂದಿದ್ದಾರೆ, ಈ ತಿಂಗಳು ಕೂಡ. ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಆ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಸ್ವೀಟ್ ಇರ್ಬೋದು ಜಾಕ್ ಫ್ರೂಟ್ ಅಂತ. ನಿಜವಾಗ್ಲೂ ತುಂಬಾ ಸ್ವೀಟ್ ಆಗಿತ್ತು. ಆ ಶಾಪ್ನವರು ಕೂಡ ಏನು ಹೇಳ್ತಾರೆ ಅಂದರೆ, ಈ ಆಡ್ ಸೀಸನಲ್ಲಿ ಸಿಗುತ್ತಲ್ಲ ಜಾಕ್ ಫ್ರೂಟ್, ಇದು ತುಂಬಾ ಸ್ವೀಟ್ ಆಗಿರುತ್ತೆ ಅಂತ. ನಿಜವಾಗ್ಲೂ ಹೌದು, ತುಂಬಾ ಸ್ವೀಟ್ ಆಗಿತ್ತು. ಅಂದರೆ ಇದೆ, ಸ್ವೀಟ್ ಆಗಿದೆ. ಇದನ್ನು ಸ್ವಲ್ಪ ನಾವು ತಿಂತೀವಿ, ಹಾಗೆ ಸ್ವಲ್ಪ ಹಂಚಿದ್ದೀವಿ ಆಲ್ರೆಡಿ ನಮ್ಮ ಫ್ಲೋರಲ್ಲಿ. ಹಾಗೆ ಇನ್ನು ಸ್ವಲ್ಪ ನಾನು ನಾಳೆ ಮುಲ್ಕ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ಏನಾದರೂ ರೆಸಿಪಿ ಮಾಡಿಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಅಂತ ಅನ್ಕೋತಾ ಇದ್ದೀನಿ. ನೋಡುವ ಏನಾಗುತ್ತೆ ಅಂತ. ಈಗಷ್ಟೇ ನಾನು ಮಾರ್ಕೆಟ್ಗೆ ಹೋಗಿ ಬಂದೆ ಅಷ್ಟೇ. ಈಗ ಇನ್ನೂ ಕೆಲಸ ಇದೆ. ಮಾರ್ಕೆಟ್ಗೆ ನಾನು ನನ್ನ ವೆಜಿಟೇಬಲ್ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ಥರ್ಸ್ಡೇ ಇವತ್ತು ಹೋಗಿದ್ದೀನಿ ನಾನು, ಮಾಡ್ಕೊಂಡು ಬಂದೆ ಎಲ್ಲ. ವೀಕಿಗೆ ಬೇಕಾದಷ್ಟು ಎಲ್ಲನೂ ನಾನು ತಗೊಂಡು ಇಟ್ಟಿದ್ದೀನಿ, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಈಗಲೇ. ಹಾಗೆ ಇನ್ನೂ ಊಟ ಮಾಡೋದೊಂದು ಬಾಕಿ. ಹಾಗೆ ಊಟಕ್ಕೆ ನಾನು ಇವತ್ತು ಮಾಡಿದ್ದೀನಿ chicken ತಂದೂರಿನ, ಅದು ಕೂಡ ನಾನು ಮಾಡಿದ್ದೀನಿ ತವಾದಲ್ಲಿ. ಇದರ ರೆಸಿಪಿನ ನಾನು ಇದು ಇಲ್ಲಿ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಏನು ಅಂತ ನೀವು ನೋಡ್ಕೊಂಡು ಬನ್ನಿ. ತುಂಬಾ ಸಿಂಪಲ್ ಆಗಿದೆ, ಹಾಗೆ ಅಷ್ಟೇ ಟೇಸ್ಟಿ ಕೂಡ ಹೌದು. ಸರಿ, ನಾನು ನಿಮಗೆ ಮತ್ತೆ ಸಿಗ್ತೀನಿ ಊಟ ಎಲ್ಲ ಆದಮೇಲೆ. ಹಾಗೆ ತಾರದಲ್ಲಿರುವವರು ಯಾರಾದರೂ ನನ್ನ ಈ ವಿಡಿಯೋನ ನೋಡ್ತಾ ಇದ್ದರೆ, ಹಾಗೆ ನಿಮಗೆ ಜಾಕ್ ಫ್ರೂಟ್ ಬೇಕು ಅಂತಾದರೆ ನಿಮಗೆ ಈ ಶಾಪ್ಗೆ ಹೋಗ್ಬೋದು. ಇದರ ಅಡ್ರೆಸ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತುಂಬಾ ಟೇಸ್ಟಿ ಆಗಿದೆ ಆ್ಯಕ್ಚುಲಿ ಜಾಕ್ ಫ್ರೂಟ್, ತುಂಬಾ ಸ್ವೀಟ್ ಆಗಿದೆ. ನಿಮಗೆ ಬೇಕಾದರೆ ನೀವು ಬೈ ಮಾಡ್ಕೊಳ್ಳಿ. ಹಾಗೆ ಜಾಕ್ ಫ್ರೂಟಲ್ಲಿ ಸ್ವಲ್ಪ ನಾವು ಇವತ್ತು ತಿಂತೀವಿ. ಹಾಗೆ ಮಿಕ್ಕಿರೋ ಜಾಕ್ ಫ್ರೂಟಿಂದ ನಾನು ಯಾವುದಾದ್ರೂ ಒಂದು ಜಾಕ್ ಫ್ರೂಟ್ ರೆಸಿಪಿನ ಮಾಡಿಕೊಂಡು ನಿಮಗಾಗಿ ನಾನು ಶೇರ್ ಮಾಡ್ತೀನಿ. ನೀವು ಮುಂದೆ ನೋಡ್ಕೋಬೋದು ನನ್ನ ಮುಂದಿನ ವ್ಲಾಗ್ಸಲ್ಲಿ. chicken ತಂದೂರಿ ಮಾಡೋದಕ್ಕಾಗಿ ನಾನಿಲ್ಲಿ ಕಾಲು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಇದರಲ್ಲಿ ಬೋನ್ ಕೂಡ ಇದೆ, ಸ್ವಲ್ಪ ಬೋನ್ಲೆಸ್ ಪೀಸಸ್ ಕೂಡ ಇದೆ, ಮಿಕ್ಸ್ ಇದೆ ಅಂತ ಹೇಳ್ಬೋದು. ಇದಕ್ಕೆ ನಾನೀಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕೋತಾ ಹೋಗ್ತೀನಿ. ಇದರ ಫಸ್ಟ್ ಮೆರಿನೇಷನ್ಗಾಗಿ ಅದಕ್ಕಾಗಿ ನಾನಿಲ್ಲಿ ಅರ್ಧ ನಿಂಬೆ ಹಣ್ಣನ್ನು, ದೊಡ್ಡ ಸೈಜ್ನ ನಿಂಬೆ ಹಣ್ಣಿದ್ದು, ಇದನ್ನು ಸ್ಕ್ವೀಸ್ ಮಾಡ್ಕೊಂಡು ಅದರ ರಸನ ಹಾಕ್ಕೋತೀನಿ. ಅರ್ಧ ಚಮಚ ಅರಶಿನ ಪುಡಿ, ಆಮೇಲೆ ಇಲ್ಲಿ ನಾನು ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ಕೋತೀನಿ. ಹಾಗೆ ಎರಡು ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕೈಯಿಂದಲೇ ಮಿಕ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಇದನ್ನು ಚೆನ್ನಾಗಿ ನೋಡಿ ಹೀಗೆ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹಾಗೆ ಅದರ ಕೋಟಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಕಾಶ್ಮೀರಿ ರೆಡ್ ಚಿಲ್ಲಿಯಿಂದ ಚೆನ್ನಾಗಿ ಒಂದು ಕಲರ್ ಕೂಡ ಬರುತ್ತೆ, ಅದಕ್ಕಾಗಿ ನಾನಿಲ್ಲಿ ಅದನ್ನು ಹಾಕ್ತಾ ಇದ್ದೀನಿ.
ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗೆ ಒಳ್ಳೆ ಚೆನ್ನಾಗಿ ಹತ್ಕೊಂಡಿದೆ ಚಿಕನ್ಗೆ ಮಸಾಲ ಎಲ್ಲ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಮತ್ತು ಹಲ್ದಿ ಪೌಡರ್ನ ಕಾಂಬಿನೇಷನ್ ಇದೆ ಅಲ್ಲ, ಇದರಿಂದ ಒಂದು ಒಳ್ಳೆ ಕಲರ್ ಬರುತ್ತೆ ಯಾವಾಗಲೂ. ನಾನ್ ವೆಜ್ಜಲ್ಲಿ ಅಂತೂ ಹಾಕಲೇಬೇಕು. ಹಾಗಿದೆ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನೀಗ ನಾನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಸೆಟ್ ಆಗೋದಕ್ಕೆ ಬಿಟ್ಬಿಡ್ತೀನಿ. ಅರ್ಧ ಗಂಟೆ ಆಗಿದೆ ಈಗ ನೋಡಿ, ಚೆನ್ನಾಗಿ ಸೆಟ್ ಆಗಿದೆ ಈಗ ಇದು. ಈಗ ಇದಕ್ಕೆ ನಾನು ಸೆಕೆಂಡ್ ಮ್ಯಾರಿನೇಷನ್ನ ಮಾಡ್ತೀನಿ. ಅದಕ್ಕಾಗಿ ನಾನಿಲ್ಲಿ ಅರ್ಧ ಕಪ್ಪಷ್ಟು ದಹಿನ ಹಾಕೋತೀನಿ ಮೊದಲಿಗೆ. ಎರಡು ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಎರಡು ಚಮಚ ಜಿಂಜರ್ ಆ್ಯಂಡ್ ಗಾರ್ಲಿಕ್ ಪೇಸ್ಟ್, ಹಾಗೆ ಎರಡು ಟೀ ಸ್ಪೂನಷ್ಟು ನಾವು ಮಸ್ಟರ್ಡ್ ಆಯಿಲನ್ನು ಇಲ್ಲಿ ಹಾಕೋಬೇಕು. ಮಸ್ಟರ್ಡ್ ಆಯಿಲ್ ಇಲ್ಲಿ ಇಂಪಾರ್ಟೆಂಟ್, ಈ ರೆಸಿಪಿಯಲ್ಲಿ ಅದು ಹಾಕಲೇಬೇಕು. ಬೇರೆ ಆಯಿಲ್ ಯಾವುದು ಇಲ್ಲಿ ಆ ಟೇಸ್ಟನ್ನು ಕೊಡಲ್ಲ. ಮಸ್ಟರ್ಡ್ ಆಯಿಲಿಂದ ಮಾತ್ರ ನಮಗೆ ಆ ಟೇಸ್ಟ್ ಬರುತ್ತೆ, ತಂದೂರಿ ಟೇಸ್ಟ್. ಅದಕ್ಕಾಗಿ ಇದನ್ನು ನಾವು ಸ್ಕಿಪ್ ಮಾಡೋದಕ್ಕೆ ಬಾರದು, ಆ ಆಯಿಲನ್ನು ಯೂಸ್ ಮಾಡಲೇಬೇಕು. ನೆಕ್ಸ್ಟ್ ಇಲ್ಲಿ ನಾನು ಹಾಕ್ತಾ ಇದ್ದೀನಿ ನನ್ನ ಹೋಮ್ ಮೇಡ್ ಕಿಚನ್ ಕಿಂಗ್ ಮಸಾಲಾನ. ಒಂದು ವೇಳೆ ನಿಮ್ಮ ಹತ್ರ ಮಾರ್ಕೆಟಲ್ಲಿ ಸಿಗುವ ಕಿಚನ್ ಕಿಂಗ್ ಮಸಾಲ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಒಂದು ವೇಳೆ ಅದು ಇಲ್ಲ ಅಂತಾದರೆ ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಅರ್ಧ ಟೀ ಸ್ಪೂನ್ ಜೀರಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರ್ನ ಇಲ್ಲಿ ಹಾಕೊಂಡ್ರೆ ಸಾಕಾಗುತ್ತೆ. ಈ ಕಿಚನ್ ಕಿಂಗ್ ಮಸಾಲಾನ ಹಾಕ್ಬಿಟ್ಟು ಇದನ್ನು ನಾನು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಎಲ್ಲ ಥಿಂಗ್ಸ್ ಚೆನ್ನಾಗಿ ಕಂಬೈನ್ ಆಗಿ ಚಿಕನ್ಗೆ ಚೆನ್ನಾಗಿ ಹತ್ಕೋಬೇಕು, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಹಾಗೆ ಒಂದು ವೇಳೆ ಉಪ್ಪು ಕಡಿಮೆ ಅಂತ ಅನಿಸಿದ್ರೆ ಈ ಸ್ಟೇಜಲ್ಲಿ ನಾವು ಉಪ್ಪನ್ನು ಹಾಕಬೇಕಾಗತ್ತೆ. ನನಗೆ ಉಪ್ಪು ಕರೆಕ್ಟ್ ಅಂತ ಅನಿಸ್ತಾ ಇತ್ತು, ಅದಕ್ಕಾಗಿ ನಾನು ಮತ್ತೆ ಉಪ್ಪನ್ನು ಹಾಕಿಲ್ಲ ಇಲ್ಲಿ. ಇದನ್ನು ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಇದನ್ನು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಮತ್ತೆ ಇದನ್ನು ಇಟ್ಕೋತೀನಿ. ಎರಡು ಗಂಟೆಗಳ ಕಾಲ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಬಟ್ ನಾನಿಲ್ಲಿ ಟೈಮ್ ಸಾಕಾಗ್ತಾ ಇಲ್ಲ ಅಂತ ಅರ್ಧ ಗಂಟೆಗಳ ಕಾಲ ಇಡ್ತಾ ಇದ್ದೀನಿ ಅಷ್ಟೇ. ಈಗ ಅರ್ಧ ಗಂಟೆ ಆಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಈಗ ನಾನು ಇದನ್ನು ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ನಾನು ಒಂದು ತವಾಗೆ ತೆಂಗಿನ ಎಣ್ಣೆಯನ್ನು ಹಾಕಿಬಿಟ್ಟು ಒಂದೊಂದೇ ಮ್ಯಾರಿನೇಟ್ ಆಗಿರೋ ಪೀಸಸ್ನ ಇಲ್ಲಿ ಇಡ್ತಾ ಹೋಗ್ತೀನಿ ತವದ ಮೇಲೆ. ನಾವಿಲ್ಲಿ ಕಮ್ಮಿ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹಾರ್ಡ್ಲಿ ಎರಡು ಚಮಚದಷ್ಟು, ಎರಡು ಟೀ ಸ್ಪೂನಷ್ಟು ಅಂತ ಹೇಳ್ಬೋದು, ಅಷ್ಟೇ ಆಯಿಲ್ ಇರೋದು. ಅದರಲ್ಲಿ ಇದು ರೆಡಿಯಾಗಿ ಹೋಗುತ್ತೆ. ತುಂಬ ಕಮ್ಮಿ ಆಯಿಲ್ ಇಲ್ಲಿ ಯೂಸ್ ಆಗುತ್ತೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಇಲ್ಲಿ ನಾವು ಗ್ಯಾಸ್ ಫ್ಲೇಮನ್ನು ಲೋ ಟು ಮೀಡಿಯಂ ಮಿಡಲಲ್ಲಿ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಏನಾಗುತ್ತೆ ಅಂದರೆ ಅದು ಹೊರಗಡೆಯಿಂದ ಬೇದಾಗೆ ಕಾಣುತ್ತೆ, ಬಟ್ ಒಳಗಡೆಯಿಂದ ಬೆಂದಿರಲ್ಲ. ಹಾಗೆ ಲೋ ಫ್ಲೇಮಲ್ಲಿ ಕುಕ್ ಮಾಡೋದ್ರಿಂದ ಚಿಕನ್ನಲ್ಲಿರುವ ನೀರಿನ ಅಂಶ ಹಾಗೆ ಸ್ವಲ್ಪ ಆಯಿಲ್ ಅಂಶ ಕೂಡ ಇರುತ್ತಲ್ಲ, ಅದು ಕೂಡ ರಿಲೀಸ್ ಆಗುತ್ತೆ. ಇದರಿಂದ chicken ಕಮ್ಮಿ ಆಯಿಲಲ್ಲಿ ಕುಕ್ ಆಗಿ ಬಿಡುತ್ತೆ. ನೋಡಿ, ಈಗ ನಾನಿಲ್ಲಿ ಚಿಕನನ್ನು ಎರಡೂ ಬದಿಯಿಂದ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಒಂದು ಒಳ್ಳೆ ಕಲರ್ ಕೂಡ ಬಂದಿದೆ, ಹಾಗೆ ಆ ತಂದೂರಿ ಟೆಕ್ಸ್ಚರ್ ಕೂಡ ಬಂದಿದೆ ನೋಡಿ. ಅಲ್ಲಲ್ಲಿ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ ನೋಡುವಾಗಲೇ. ಇದಕ್ಕೆ ನಾನೀಗ ತಂದೂರಿ ಫ್ಲೇವರನ್ನು ಕೊಡೋದಕ್ಕೆ ಒಂದು ಕ್ವಿಕ್ ಟ್ವಿಸ್ಟನ್ನು ಕೊಡ್ತೀನಿ ನೋಡಿ. ಅದೇನಂದರೆ ಇದು ಚಾರ್ಕೋಲ್ ಇರುತ್ತಲ್ಲ, ಗೆಂಡದ ತುಂಡು, ಅದನ್ನು ನಾನು ಇಲ್ಲಿ ಬಿಸಿ ಮಾಡ್ತಾ ಇದ್ದೀನಿ ಒಂದು ಕಡೆಯಿಂದ. ಇದನ್ನು ಒಂದು ನಾನು ಬೌಲ್ಗೆ ಹಾಕಿಬಿಟ್ಟು ನೋಡಿ ಹೀಗೆ ಇಲ್ಲಿ ಮಿಡಲಲ್ಲಿ ಇಡ್ತೀನಿ. ಇಟ್ಟು ಒಂದು ಚಮಚದಷ್ಟು ಘೀಯನ್ನು ಹಾಕ್ತೀನಿ ಮೇಲಿಂದ.
ಹಾಗೆ ಅದರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಡ್ತೀನಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ತಂದೂರಿಯಲ್ಲಿ ಹೇಗೆ ಆ ಸ್ಮೋಕಿ ಫ್ಲೇವರ್ ಇರುತ್ತಲ್ಲ, ಆ ಸೇಮ್ ಫ್ಲೇವರ್ ಇದೆ ಅಲ್ಲ ಈ ಚಿಕನ್ಗೆ ಬರುತ್ತೆ. ಆ ಸ್ಮೋಕನ್ನು ಈ chicken ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹೀಗೆ ಮುಚ್ಚಿಬಿಟ್ಟು ಇಟ್ಕೊಂಡ್ರೆ ಸಾಕು. ನೋಡಿ, ಈಗ ನಾನು ಇದರ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ಈಗ ಒಳ್ಳೆ ಫ್ಲೇವರ್ ಬರ್ತಾ ಇದೆ, ನಿಜವಾಗ್ಲೂ ಸೇಮ್ ಟು ಸೇಮ್ ತಂದೂರಿ ಫ್ಲೇವರೇ ಬರ್ತಾ ಇದೆ. ನೋಡುವಾಗ ಕೂಡ ತಂದೂರಿ ಹಾಗೇ ಇದೆ. ಯಾರು ನೋಡಿದ್ರೆ ಹೇಳೋದಕ್ಕಿಲ್ಲ ಇದು ನಾವು ತವದಲ್ಲಿ ಮಾಡಿರುವಂಥ ತಂದೂರಿ ಅಂತ. ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೀವು ಕೂಡ ಖಂಡಿತ ಒಮ್ಮೆ ಇದನ್ನು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಹೀಗೆ ಮಾಡಿದ್ರೆ ನೀವು ಒಮ್ಮೆ ಮನೆಯಲ್ಲಿ ಮತ್ತೆ ಮತ್ತೆ ಇದೇ ರೆಸಿಪಿನ ನೀವು ಮಾಡ್ಕೊಂಡು ತಿಂತೀರಾ. chicken ಕಬಾಬ್ ಇರಲಿ, ಮತ್ತೆ ಯಾವುದು ಬೇಡ ಅಂತ ಅನ್ಸುತ್ತೆ. ಅಷ್ಟು ಸಿಂಪಲ್ ಹಾಗೆ ಅಷ್ಟು ಚೆನ್ನಾಗಿ ಇರುತ್ತೆ ಈ ರೆಸಿಪಿ ನಿಜವಾಗ್ಲೂ. ಸರಿ, ಈಗ ನಾನು ಊಟಕ್ಕೆ ಕುತ್ಕೊಂಡಿದ್ದೀನಿ. ನಾನು ಆಗಲೇ ತೋರಿಸಿದ ಹಾಗೆ chicken ಮಾಡಿದ್ದೇನೆ, ಹಾಗೆ ಗಂಜಿ. ತುಂಬಾ ಒಳ್ಳೇದಿರುತ್ತೆ ಇದು ಊಟ ಅಲ್ವಾ? ಸರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ಕೋತೀವಿ. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ vlog ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ bye bye and good night.